ಆತ್ಮೀಯ ಬಂಧುಗಳೇ, Mahadani Prerane ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಇದೊಂದು ಅಂತಃಪ್ರವೇಶದ ಸ್ಥಳ. ಇಲ್ಲಿ ಆತ್ಮದ ಧ್ವನಿಯನ್ನು ಕೇಳಲಾಗುತ್ತದೆ. ಇಲ್ಲಿ ಚೇತನೆಯ ಆಳದ ಪರತಗಳನ್ನು ಅರಿಯಲಾಗುತ್ತದೆ. ಇಲ್ಲಿಗೆ ನೀವು ಯಾರು ಎಂಬುದನ್ನು ಅರಿತುಕೊಳ್ಳಲು, ನಿಮ್ಮನ್ನು ನಿಮಗೆ ತೋರಿಕೊಳ್ಳಲು ಬರುತ್ತೀರಿ. ಇಂದು ನಾನು ನಿಮ್ಮೊಂದಿಗೆ ಒಂದು ಮಹತ್ವದ ರಹಸ್ಯವನ್ನು ಹಂಚಿಕೊಳ್ಳಲಿದ್ದೇನೆ. ಇದು ನಿಮ್ಮ ಚಿಂತನೆಯ ದಿಕ್ಕನ್ನು ಬದಲಾಯಿಸಬಲ್ಲದು ಮತ್ತು ಈ ರಹಸ್ಯವನ್ನಿನ್ನೊಮ್ಮೆ ನೀವು ಅರಿತರೆ ನಿಮಗೆ ಜೀವನದಲ್ಲಿ ವರುಷಗಳಿಂದ ನೀವು ಹುಡುಕುತ್ತಿದ್ದೇ ಸಿಗುತ್ತದೆ. ಇದು ಕರ್ಮ ಮತ್ತು ಬ್ರಹ್ಮಾಂಡದ ರಹಸ್ಯ. ಇದು ಯಾವ ಧಾರ್ಮಿಕ ಉಪದೇಶವಲ್ಲ. ಇದು ಜೀವನದ ಆಳವಾದ ಗಣಿತ. ಇದು ಪ್ರತಿಕ್ಷಣ ನಿಮ್ಮ ಭವಿಷ್ಯವನ್ನು ರಚಿಸುತ್ತಿರುತ್ತದೆ. ಆದರೆ ಇದನ್ನು ಅರಿಯಲು ಈ ಸಂದೇಶವನ್ನು ಸಂಪೂರ್ಣವಾದ ಗಮನ ಹಾಗೂ ಮನಃಪೂರ್ವಕತೆಯೊಂದಿಗೆ ಕೇಳಬೇಕು. ನಾನು ವಿನಂತಿಸುತ್ತೇನೆ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಕಾರಣ, ಇದರಲ್ಲಿ ಆತ್ಮವನ್ನು ಬ್ರಹ್ಮಾಂಡದ ಆ ಬಿಂದುವರೆಗೆ ತಲುಪಿಸಬಲ್ಲ ಸೂತ್ರವಿದೆ. ಅಲ್ಲಿ ಭಾಗ್ಯ ನಿಮ್ಮನ್ನು ಕಾಯುತ್ತಿದೆ. ಹೀಗಾಗಿ ಬೆನ್ನತ್ತಿ ಬನ್ನಿ, ಒಂದು ದಿವ್ಯ ಯಾನವನ್ನು ಆರಂಭಿಸೋಣ. ಕರ್ಮ ಮತ್ತು ಬ್ರಹ್ಮಾಂಡದ ಸಂಪರ್ಕ. ನಿಮ್ಮ ಪ್ರತಿಯೊಂದು ಆಲೋಚನೆ, ಪ್ರತಿಯೊಂದು ಭಾವನೆ ಮತ್ತು ಪ್ರತಿಯೊಂದು ಕರ್ಮ ಇವೆಲ್ಲವೂ ಒಂದು ಶಕ್ತಿಯ ರೂಪ. ಈ ಶಕ್ತಿ ಬ್ರಹ್ಮಾಂಡದ ಕಾಸ್ಮಿಕ್ ಇಂಟೆಲಿಜೆನ್ಸ್ ಎಂಬ ಎತ್ತರದ ಜಾಲದೊಳಗೆ ಪ್ರವೇಶಿಸುತ್ತದೆ. ಈ ಬ್ರಹ್ಮಾಂಡೀಯ ಚೇತನವನ್ನು ನೀವು ದೇವರು ಎಂದು ಕರೆಯಬಹುದು, ಅಥವಾ ನಿಯತಿ, ಅಥವಾ ವಿಜ್ಞಾನದಲ್ಲಿ ಯೂನಿವರ್ಸಲ್ ಫೀಲ್ಡ್ ಎಂದು ಕರೆಯಬಹುದು. ನೀವು ಮಾಡಿರುವ ಪ್ರತಿಯೊಂದು ಕರ್ಮ, ಅದು ಆಲೋಚನೆಯಾದರೂ ಸರಿ, ಮಾತಾದರೂ ಸರಿ, ಶರೀರದ ಕ್ರಿಯೆಯಾಗಿದ್ದರೂ ಸರಿ, ಅದು ಒಂದು ಕಂಪನವನ್ನು ಉಂಟು ಮಾಡುತ್ತದೆ. ಆ ಕಂಪನವು ಬ್ರಹ್ಮಾಂಡದ ಭಿತ್ತಿಗಳಲ್ಲಿ ಹೊಡೆದು ಮತ್ತೆ ನಿಮ್ಮ ಹತ್ತಿರಕ್ಕೆ ಹಿಂತಿರುಗುತ್ತದೆ ಪ್ರತಿಫಲವಾಗಿ. ನೀವು ಪ್ರೀತಿ ನೀಡಿದ್ದರೆ, ಸೇವೆ ಮಾಡಿದರೆ, ದಯೆ ತೋರಿದ್ದರೆ ಬ್ರಹ್ಮಾಂಡವು ನಿಮಗೆ ಅದೇ ಶುದ್ಧ ಶಕ್ತಿ ರೂಪದಲ್ಲಿ ಪ್ರತಿಫಲ ನೀಡುತ್ತದೆ. ಆದರೆ ನೀವು ಕ್ರೋಧ, ಅಹಂಕಾರ, ಈರ್ಷೆ ಇತ್ಯಾದಿಗಳನ್ನೇ ರಚಿಸಿದ್ದರೆ ಅವುವೇ ಫಲವಾಗಿ ಮರಳಿ ಬರುವವು. ಕರ್ಮದ ನಿಜವಾದ ಅರ್ಥ ಎಂದರೆ, ಕರ್ಮ ಅಂದರೆ ಏನು ಮಾಡಿದೆವು ಅಷ್ಟೇ ಅಲ್ಲ. ಇದರಲ್ಲಿ ನಿಜವಾದ ಅರ್ಥ ಏನು ಎಂದರೆ ನೀವು ಯಾಕೆ ಮಾಡಿದಿರಿ ಎಂಬುದೇ ಮುಖ್ಯ.
ಒಬ್ಬ ವ್ಯಕ್ತಿ ಭಿಕ್ಷುಕನಿಗೆ ರೊಟ್ಟಿ ನೀಡುತ್ತಾರೆ, ಆದರೆ ಅದು ತೋರುವಿಕೆಯಾಗಿ. ಮತ್ತೊಬ್ಬರು ಅದೇ ರೊಟ್ಟಿಯನ್ನು ದಯೆಯಿಂದ, ಕರುಣೆಯಿಂದ ನೀಡುತ್ತಾರೆ. ಮೊದಲನೆಯದು ಶಬ್ದವನ್ನು ಉತ್ಪನ್ನ ಮಾಡುತ್ತದೆ, ಆದರೆ ಎರಡನೆಯದು ಶುದ್ಧ ಕಂಪನವನ್ನು ತರುತ್ತದೆ, ಅಂದರೆ ವೈಬ್ರೇಷನ್. ಬ್ರಹ್ಮಾಂಡ ಶಬ್ದವನ್ನಲ್ಲ, ಕಂಪನವನ್ನು ಮಾತ್ರ ಕೇಳುತ್ತದೆ ಸ್ನೇಹಿತರೆ. ಹಾಗಾದರೆ ಒಳ್ಳೆಯವರು ಯಾಕೆ ದುಃಖ ಪಡ್ತಾರೆ? ಇದು ಬಹುಶಃ ಈ ಪದದ ಬಹುಶಕ್ತಿಯ ಪ್ರಶ್ನೆ. ಕರ್ಮದ ಇನ್ನೊಂದು ಮುಖವಿದೆ, ಕಾಲ ಮತ್ತು ಚೇತನೆಯ ಲಯ. ಪ್ರತಿಯೊಂದು ಬೀಜವು ತಕ್ಷಣ ಮರವಾಗಿ ಬೆಳೆದಿಲ್ಲ. ಕೆಲವು ಫಲಗಳು ತಕ್ಷಣ ಬರುತ್ತವೆ, ಕೆಲವು ಹಿಂದಿನ ಜನ್ಮಗಳಿಂದ ಬಂದಿರಬಹುದು, ಕೆಲವು ಭವಿಷ್ಯಕ್ಕೆ ಬಾಗಿಲು ತೆಗೆಯುವ ಬೀಜಗಳಾಗಿರಬಹುದು. ನೀವು ಹಿಂದೆ ಅನುಭವಿಸುತ್ತಿರುವ ನೋವು, ಸಂಕಟ ಅಥವಾ ಅಡಚಣೆ ನಿಮ್ಮ ಆತ್ಮದ ಹಿಂದಿನ ಪಯಣದ ಭಾಗವಾಗಿರಬಹುದು. ಆದರೆ ನೀವು ಆ ಸ್ಥಿತಿಯಲ್ಲಿಯೂ ಸಹ ಸ್ಥಿರತೆ, ಶಾಂತಿ, ಸತ್ಯ ಧರ್ಮದಲ್ಲಿ ತೊಡಗಿರುತ್ತೀರಿ ಎಂದರೆ ಬ್ರಹ್ಮಾಂಡ ನಿಮಗೆ ಭಾಗ್ಯದ ದಾರಿಯನ್ನು ತೋರಿಸುತ್ತದೆ. ಬ್ರಹ್ಮಾಂಡ ಎಂದರೆ ಕಠೋರ ನ್ಯಾಯದ ದೃಷ್ಟಿಕೋನ. ಅದನ್ನು ಮೋಸಗೊಳಿಸಲಾಗುವುದಿಲ್ಲ. ಅದು ನಿಮ್ಮ ಮಾತುಗಳನ್ನು ಕೇಳುವುದಿಲ್ಲ, ಅದು ನಿಮ್ಮ ಶಕ್ತಿಯ ಸ್ವರೂಪವನ್ನು ಗ್ರಹಿಸುತ್ತದೆ. ಬ್ರಹ್ಮಾಂಡ ಯಾವ ಶಕ್ತಿಗೆ ಪ್ರತಿಕ್ರಿಯಿಸುತ್ತದೆ ಅನ್ನೋದು ನೋಡೋಣ. ನೀವು ನನಗೆ ಯಶಸ್ಸು ಬೇಕು ಎಂದು ಎಣಿಸುತ್ತೀರಿ, ಆದರೆ ಅಂತರಾಳದಲ್ಲಿ ನಿಮಗೆ ಅದು ಸಾಧ್ಯವಿಲ್ಲ ಎಂದು ನೀವು ನಂಬ್ತೀರ. ಬ್ರಹ್ಮಾಂಡ ಯಾವ ಶಕ್ತಿಗೆ ಪ್ರತಿಕ್ರಿಯಿಸಬೇಕು? ಬ್ರಹ್ಮಾಂಡ ಸ್ಪಷ್ಟ ಶುದ್ಧ ಶಕ್ತಿಗೆ ಪ್ರತಿಕ್ರಿಯಿಸುತ್ತದೆ. ನನಗೆ ಸಿಗಬಹುದು ಎನ್ನುವುದು ಸಾಲದು, ನನಗೆ ಸಿಗಲೇಬೇಕು ಎನ್ನುವ ನಂಬಿಕೆಯ ಶಕ್ತಿಯೊಂದಿಗೆ ಇರಬೇಕು. ಬ್ರಹ್ಮಾಂಡದ ಉತ್ತರಗಳು ಯಾವಾಗಲೂ ಶಬ್ದಗಳಲ್ಲಿ ಬರೋದಿಲ್ಲ, ಅವು ಘಟನೆಗಳ ರೂಪದಲ್ಲಿ ಬರುತ್ತವೆ, ಸಂಯೋಗದ ರೂಪದಲ್ಲಿ ಅಥವಾ ಶಾಂತ ಸೂಚನೆಯ ರೂಪದಲ್ಲಿ. ಇದನ್ನೇ ನೀವು ಅದೃಷ್ಟ ಅಥವಾ ಅದ್ಭುತ ಎಂದು ಕರೆಯುತ್ತೀರಿ.
ಆತ್ಮವಿಶ್ವಾಸ ಮತ್ತು ಶುದ್ಧ ಕರ್ಮದ ಶಕ್ತಿ. ನೀವು ನಿತ್ಯ ಸತ್ವ ಭಾವದಿಂದ, ಶುದ್ಧ ಕರ್ಮದಿಂದ, ಬದ್ಧತೆಯಿಂದ ಬದುಕುತ್ತಿದ್ದರೆ ಬ್ರಹ್ಮಾಂಡ ನಿಮಗೆ ಅಂತಹ ಅವಕಾಶಗಳನ್ನು ಒದಗಿಸುತ್ತದೆ. ಇತರರಿಗೆ ಕಾಣುವಂತೆಯೂ ಇಲ್ಲ. ಅದು ನಿಮ್ಮ ಒಳಗಿನ ಶ್ರದ್ಧೆಯನ್ನು ಪರೀಕ್ಷಿಸುತ್ತದೆ. ನೀವು ಫಲವಿಲ್ಲದೆ ಕರ್ಮದಲ್ಲಿ ತೊಡಗಿರುವಿರಾ ಎಂದು ನೋಡಿ. ಕಾಲಾನುಸಾರ ಪ್ರತಿಫಲ ನೀಡುತ್ತದೆ. ಅದೆಂದೂ ತಕ್ಷಣದ ಪರಿಹಾರ ವ್ಯವಸ್ಥೆಯಲ್ಲ, ಇದೊಂದು ಪರಿಪಕ್ವತೆಯ ಪರೀಕ್ಷೆ. ಪ್ರತಿ ರಾತ್ರಿ ಮಲಗುವ ಮೊದಲು ಮತ್ತು ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮ ಆತ್ಮದೊಳಗೆ ಈ ಶಕ್ತಿವಂತರಾದ ವಾಕ್ಯಗಳನ್ನು ಪುನರಾವರ್ತಿಸಿ. ನಾನು ಬ್ರಹ್ಮಾಂಡದ ಸಂತಾನ. ನಾನು ಪ್ರೀತಿ, ಶಾಂತಿ ಮತ್ತು ಬೆಳಕಿನ ಮೂಲ. ನಾನು ಯೋಚಿಸುವುದೇ ನನ್ನ ಭವಿಷ್ಯ. ಇಂದು ನಾನು ಶುದ್ಧ ಕರ್ಮ, ಶುದ್ಧ ಚಿಂತನೆ ಮತ್ತು ಭಗವಂತನ ಒಪ್ಪಿಗೆಯೊಂದಿಗೆ ತುಂಬಿದ್ದೇನೆ. ಇದನ್ನು ಬರೀ ಕೇಳಬೇಡಿ, ಅನುಭವ ಮಾಡಿ. ನಿಮ್ಮ ಮನಸ್ಸು ಅಲ್ಲ, ನಿಮ್ಮ ಆತ್ಮ ಇದನ್ನು ಮಾತನಾಡಲಿ. ಅಂತಿಮ ಸಾರಾಂಶವೇನೆಂದರೆ, ಭಾಗ್ಯ ಅಲ್ಲಿ ಇಲ್ಲ, ಇದು ಇಲ್ಲೇ ಇದೆ. ಭಾಗ್ಯ ನಿಮ್ಮಲ್ಲಿ ಇದೆ. ಅದು ನಿಮ್ಮ ಒಳಗಿನ ಶುದ್ಧತೆ, ಧೈರ್ಯ ಮತ್ತು ಶ್ರದ್ಧೆಯಲ್ಲಿ ಮಿಂಚುತ್ತಿದೆ. ಭಾಗ್ಯ ನಿಮ್ಮ ಚಿಂತನೆಯ ಪ್ರತಿಬಿಂಬ, ಅದು ನಿಮ್ಮ ಶಕ್ತಿಯ ಪ್ರತಿಫಲ ಮತ್ತು ಅದು ಪ್ರತಿದಿನ, ಪ್ರತಿ ನಿಮಿಷ ನಿಮ್ಮ ಕರ್ಮದೊಂದಿಗೆ ಬರೆಯಲ್ಪಡುತ್ತಿದೆ. ಬ್ರಹ್ಮಾಂಡ ಒಂದು ಪ್ರತಿಧ್ವನಿ ಯಂತ್ರವಲ್ಲ, ಅದು ಆತ್ಮದ ಭಾವನಾತ್ಮಕ ಕಂಪನವನ್ನು ಓದುತ್ತದೆ. ನೀವು ಕೇವಲ ಕರ್ಮವನ್ನೇ ಮಾಡಬೇಡಿ, ಕರ್ಮ ಬ್ರಹ್ಮಾಂಡದೊಂದಿಗೆ ಸೇರಿ ಭಾಗ್ಯವನ್ನು ಜಾಗೃತಗೊಳಿಸಿ. ನಿಮ್ಮೊಳಗಿನ ಆತ್ಮ ಯಾವ ಶಬ್ದ ಕೊಡುತ್ತಿದೆ ಅದನ್ನೇ ಅನುಸರಿಸಿ. ಇದನ್ನು ಕೇಳಿದ ಪ್ರಿಯ ವ್ಯಕ್ತಿಗಳೇ, ದಯವಿಟ್ಟು ಈ ಸಂದೇಶವನ್ನು ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಈ ಶಬ್ದಗಳು ಯಾರದಾದರೂ ಆತ್ಮವನ್ನು ಮತ್ತೆ ಪ್ರಕಾಶಮಯ ಮಾಡುವ ಬಲವನ್ನು ಹೊಂದಿರಬಹುದು. ನೀವು Mahadani Prerana ಚಾನಲ್ ಜೊತೆಗೆ ಈ ದಿವ್ಯ ಯಾನವನ್ನು ಮುಂದುವರಿಸಲು ಇಚ್ಛಿಸುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ನೆನಪಿರಲಿ, ನೀವು ಬ್ರಹ್ಮಾಂಡದ ಒಂದು ಅಂಶ ಮತ್ತು ಬ್ರಹ್ಮಾಂಡ ನಿಮ್ಮೊಳಗೆ ಜ್ಯೋತಿಸುತ್ತಿದೆ. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ. ನಮಸ್ತೆ.